ವೀಕ್ಷಕರೇ, ತುಮಕೂರಿನ ಜಿಲ್ಲಾಡಳಿತ ಬಹಳ ಅತ್ಯುತ್ಸಾಹದಿಂದ ಎರಡನೇ ಬಾರಿ ಜಿಲ್ಲೆಯಲ್ಲಿ ದಸರಾ ಕಾರ್ಯಕ್ರಮ ಮಾಡಲು ಮುಂದಾಗಿದ್ದು, ಈ ಕಾರ್ಯಕ್ರಮವನ್ನು ಮನೆ ಮನೆಗೆ ತಲುಪಿಸಲು ಹೊಸ ಐಡಿಯಾವೊಂದನ್ನು ಮಾಡಿಕೊಳ್ಳಲು ಹೊರಟಿದೆ. ಈ ಹಿಂದೆ ಜನರಿಗೆ ಮಾಹಿತಿ ಒದಗಿಸಲು ಮಾಧ್ಯಮಗಳ ಮೊರೆ ಹೋಗ್ತಾ ಇದ್ದ ಜಿಲ್ಲಾಡಳಿತ ಇದೀಗ ಅದೇ ಮನೆಗೊಬ್ಬ ಇರುವ ಬ್ಲಾಗರ್ಗಳ ಮೊರೆ ಹೋಗಿ ಹೊಸ ಸಂಪ್ರದಾಯಕ್ಕೆ ಮುನ್ನುಡಿ ಬರೆಯಲು ಹೊರಟಿದೆ.
ನಾನಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅನ್ಕೊಂಡ್ರ, ನಮ್ಮ ತುಮಕೂರಿನ DC office ಹತ್ರ. ವಿಷಯ ಇಷ್ಟೇ, ತುಮಕೂರು ದಸರಾ ಅದ್ದೂರಿಯಾಗಿ ಮಾಡಕ್ಕೆ SP sir ಮತ್ತೆ DC madam ನಮ್ಮ ತುಮಕೂರು ವ್ಲಾಗರ್ಸ್ ನೆಲ್ಲ ಮೀಟಿಂಗ್ ಕರೆದಿದ್ರು.
ಹೌದು ವೀಕ್ಷಕರೇ, ಅದ್ಯಾಕೋ ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ಗೆ ಬ್ಲಾಗರ್ಸ್ ಮೇಲೆ ಪ್ಯಾರ್ ಮಮತೆ ಹೆಚ್ಚಾಗ್ಬಿಟ್ಟಿದೆ. ಹಾಗಾಗಿ ಇತ್ತೀಚೆಗೆ ಜಿಲ್ಲಾ SP Ashok K Venkat ಜೊತೆ ಸೇರಿ ಜಿಲ್ಲೆಯ ಬ್ಲಾಗರ್ಸ್ಗಳ ಮೀಟಿಂಗ್ ನಡೆಸಿ ದಸರಾ ಯಶಸ್ಸಿಗೆ ನೀವೆಲ್ಲ ಸಹಕಾರ ನೀಡಿ ಅನ್ನೋ ಹುಕ್ಕುಮು ಹೊರಡಿಸಿಬಿಟ್ಟಿದ್ದಾರೆ.
ಎಲ್ರಿಗೂ ನಮಸ್ಕಾರ ತುಮಕೂರಿಯನ್ಸ್. ನಾನಿವತ್ತು ನಮ್ಮ ತುಮಕೂರಿನ DC office ಹತ್ರ ಬಂದಿದ್ದೀನಿ. ಬಂದಿದ್ದು ವಿಚಾರ ಏನಂದ್ರೆ, ಈ ಸತಿ ನಮ್ಮ ತುಮಕೂರಿನ ದಸರಾವನ್ನ ವಿಭಿನ್ನವಾಗಿ ವಿಶಿಷ್ಟವಾಗಿ ಆಚರಿಸೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ನಮ್ಮ ತುಮಕೂರು ದಸರಾದ ವಿಚಾರವಾಗಿ DC ಮತ್ತೆ SP ಅನ್ನ ಭೇಟಿ ಮಾಡುವಷ್ಟು ಸದಾವಕಾಶ ಸಿಕ್ತು.
ಆಯಿತು, ಜಿಲ್ಲಾಡಳಿತ ನಡೆಸುವ ದಸರಾ ಕಾರ್ಯಕ್ರಮ ಯಾವುದಾದರೂ ರೂಪದಲ್ಲಿ ಜನರಿಗೆ ತಲುಪಬೇಕು ನಿಜ. ಅದು ತಂತ್ರಜ್ಞಾನದ ಯುಗದಲ್ಲಿ ಲಭ್ಯವಿರುವ ಕಮ್ಯುನಿಕೇಷನ್ ಸಾಧನ ಬಳಸೋದಕ್ಕೆ ತಕರಾರೇನಿಲ್ಲ. ಆದರೆ ಸ್ವತಃ ಜಿಲ್ಲಾಡಳಿತವೇ ಇವರಿಗೆ ಉತ್ತೇಜನ ಕೊಡಲು ಹೊರಟಿರುವ ಇಂದಿನ ಮರ್ಮದ ಬಗ್ಗೆ ವೃತ್ತಿಪರ ಪತ್ರಕರ್ತರ ಆಕ್ಷೇಪವೆದ್ದಿದೆ.
ತುಮಕೂರಿನ DC office ಹತ್ರ. ವಿಷಯ ಇಷ್ಟೇ, ತುಮಕೂರು ದಸರಾ ಅದ್ದೂರಿಯಾಗಿ ಮಾಡಕ್ಕೆ SP sir ಮತ್ತೆ DC madam ನಮ್ಮ ತುಮಕೂರು ವ್ಲಾಗರ್ಸ್ ನೆಲ್ಲ ಮೀಟಿಂಗ್ ಕರೆದಿದ್ರು. ದಸರಾದ ವಿಚಾರವಾಗಿ DC ಮತ್ತೆ SP ಅನ್ನ ಭೇಟಿ ಮಾಡುವಷ್ಟು ಸದಾವಕಾಶ ಸಿಕ್ತು. ನಮ್ಮ DC madam, ನಮ್ಮ SP sir ಎಲ್ಲ ಇದ್ರು.
ಯಾಕಂದ್ರೆ ಪತ್ರಿಕೋದ್ಯಮ ಅನ್ನೋ ಕ್ಷೇತ್ರ ಒಂದಿದೆ, ಅದು ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ. ಅದನ್ನು ನಡೆಸಲು ಒಂದಷ್ಟು ರೀತಿ ರಿವಾಜುಗಳಿವೆ. ಅದನ್ನೇ ನಂಬಿಕೊಂಡು ಲಕ್ಷಾಂತರ ಮಂದಿ ಜೀವನ ಕಟ್ಕೊಂಡಿದ್ದಾರೆ, ಕಟ್ಕೊಳ್ತಾ ಇದ್ದಾರೆ. ಪತ್ರಿಕೋದ್ಯಮಕ್ಕೆ ಸಂಬಂಧಿಸಿದ ಶಿಕ್ಷಣವನ್ನ ಸರ್ಕಾರ ಲಕ್ಷಾಂತರ ಹಣ ವ್ಯಯ ಮಾಡಿ ವೃತ್ತಿಪರ ಶಿಕ್ಷಣ ಕೋರ್ಸ್ಗಳನ್ನು ನಡೆಸ್ತಾ ಇದೆ. ಇದೇ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡ ಕಾರಣಕ್ಕೆ ಸಕಾಲದಲ್ಲಿ ಸಂಬಳ ಸಿಗದೆ ಜೀವನ ಸಾಗಿಸಲು ಇಂದಿಗೂ ಸಮರ್ಪಕ ಸೌಲಭ್ಯಗಳಿಲ್ಲದೆ ವೃತ್ತಿಪರತೆ ಮೆರೆಯುವ ಲಕ್ಷಾಂತರ ಮಂದಿ ಪತ್ರಕರ್ತರಿದ್ದು, ಇವರನ್ನೆಲ್ಲ ಬಿಟ್ಟು ತೆವಲಿಗೋ ಕ್ರೇಜಿಗೋ ಬಿದ್ದ ಬ್ಲಾಗರ್ಸ್ ಮಂದಿ ಕರೆದು ಅದು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಸಭೆ ನಡೆಸ್ತಾರಂದ್ರೆ ಈ ಅಧಿಕಾರಿಗಳಿಗೆ ಈ ಮನೆಹಾಳು ಐಡಿಯಾ ಕೊಟ್ಟ ಮಹಾನುಭಾವ ಅದ್ಯಾರು ಅನ್ನೋದನ್ನ ಈ ಅಧಿಕಾರಿಗಳೇ ಸ್ಪಷ್ಟಪಡಿಸಬೇಕು. ಅಂದ್ರೆ ಇವರಿಗೆ ಜಿಲ್ಲಾಡಳಿತ ಅದ್ಯಾವ ಮಾನದಂಡದ ಆಧಾರದ ಮೇಲೆ ಸಭೆ ನಡೆಸ್ತು? ಪತ್ರಕರ್ತರಾಗಲು ಹೊರಟ ಮಂದಿಗೆ ಇವರು ವಾರ್ತಾ ಇಲಾಖೆ ಮೂಲಕ 108 ಕಾನೂನು ಅರ್ಹತೆ ಕಟ್ಟಳೆಗಳನ್ನು ಕೇಳುವ ಈ ಅಧಿಕಾರಿಗಳು ಇವರಿಗೆ ಯಾವ ಮಾನದಂಡ ಅರ್ಹತೆ ಇದೆ ಅಂತ ಸಭೆ ನಡೆಸಿ ಸಹಕಾರ ಕೋರಿದ್ರು. ಜೊತೆಗೆ ಮಾಧ್ಯಮ ನಡೆಸಲು ಸರ್ಕಾರ ರೂಪಿಸಿರುವ ನೀತಿ ರಿವಾಜುಗಳು ಇವರಿಗೆ ಅನ್ವಯವಾಗ ಅಥವಾ ನಾಳೆ ಇವರಿಗೂ ಜಿಲ್ಲಾಡಳಿತ ID card ಅಥವಾ ಜಾಹೀರಾತು ನೀಡಿ ಅವರನ್ನ ಅಧಿಕೃತ ಎಂದು ಘೋಷಣೆ ಮಾಡಿಬಿಡುತ್ತಾ ಕೋಟ್ಯಾಂತರ ಹಣ ಸುರಿದು ಮಾಧ್ಯಮ ಸಂಸ್ಥೆ ನಡೆಸುವ ಮಂದಿ ಹಾಗಾದ್ರೆ ಏನು ಮಾಡಬೇಕು? ಇದಕ್ಕೆಲ್ಲ ಜಿಲ್ಲಾಧಿಕಾರಿ ಬಳಿ ಉತ್ತರ ಇದೆಯಾ? ಸರ್ಕಾರಿ ಕಾರ್ಯಕ್ರಮಗಳನ್ನ ಖಾಸಗಿಯವರಿಗೆ ನೀಡಿ ಕೈ ತೊಳೆದುಕೊಳ್ಳಲು ಹೊರಟಿರುವ ಈ ಅಧಿಕಾರಿಗಳಿಗೆ ವಾರ್ತಾ ಇಲಾಖೆ ಯಾಕೆ ಬೇಕು? ಅದಕ್ಕೆ ಅಧಿಕಾರಿಗಳು ಯಾಕೆ ಬೇಕು? ಜೊತೆಗೆ ಲಕ್ಷಾಂತರ ನಮ್ಮ ಜನರ ತೆರಿಗೆ ಹಣ ಯಾಕೆ ಸಂಬಳದ ರೂಪದಲ್ಲಿ ಕೊಡಬೇಕು? ಅದೇನೋ ಹೇಳ್ತಾರಲ್ಲ, ಕೋತಿ ಕೈಗೆ ಗುಲ್ಗಂಜಿ ಕೊಟ್ಟರೆ ಅದೇನೋ ಮಾಡ್ತು ಅಂತಾರಲ್ಲ, ಹಂಗಾಯ್ತು ಇವ್ರ ನಡೆ. ಈಗಾಗಲೇ ಯಾವುದೇ ಅನುಭವವಿಲ್ಲದೆ ಮಾಧ್ಯಮದ ಗಂಧಗಾಳಿ ಗೊತ್ತಿಲ್ಲದ ಕೆಲವು ಮಂದಿ ಕ್ಷೇತ್ರಕ್ಕೆ ಬಂದು ವ್ಯವಸ್ಥೆಯನ್ನು ಬುಡಮೇಲು ಮಾಡುತ್ತಿರುವ ಈ ಹೊತ್ತಲ್ಲಿ ಜಿಲ್ಲಾಧಿಕಾರಿಯ ಈ ನಡೆ ಪ್ರಶ್ನೆ ಮಾಡುವಂಥದ್ದಾಗಿದೆ. ಅಂತಹ ಅಡ್ಕಸ್ಬಿಗಳಿಗೆ ಕಡಿವಾಣ ಹಾಕಬೇಕಾದ ಅಧಿಕಾರಿ ವರ್ಗವೇ ಅವರನ್ನ ಪೋಷಣೆ ಮಾಡಲು ಹೊರಟಿರುವ ಇವರ ಈ ನಡೆಯನ್ನ ವೃತ್ತಿಪರ ಪತ್ರಕರ್ತರು ಖಂಡಿಸಬೇಕಿದೆ. ಇಲ್ಲವಾದ್ರೆ ಇವುಗಳ ತಲೆ ಬುಡವಿಲ್ಲದ ನೀತಿ ನಿಯಮಗಳಿಂದ ವ್ಯವಸ್ಥೆ ಮತ್ತಷ್ಟು ಹದಗೆಡೋದಂತೂ ಗ್ಯಾರಂಟಿ. ಅಥವಾ ಇತ್ತೀಚೆಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಮಾಧ್ಯಮಗಳಿಗೆ ನೀಡಿದ ವಾರ್ನಿಂಗ್ ಇವರ ಈ ತರದ ನಡೆಗೆ ಕಾರಣವಾಯಿತು ಅನ್ನೋ ಸಂಶಯದ ನಡೆ ಕೂಡ ಎದ್ದಿದೆ.
ವಾರ್ನ್ ಮಾಡಿದ್ದೀನಿ ನಾನು, it's A warning. ನೀವು ತಪ್ಪು ಹುಡ್ಕೋಕೆ ಹೋಗ್ಬೇಡಿ, ನಮ್ಗೆ ಸಹಕಾರ ಮಾಡಿ. ತಪ್ಪಾಗಕ್ಕೆ ಮುಂಚೆನೇ ಹೇಳ್ಬಿಡಿ, ಏ ನೋಡಿ ಇಲ್ಲೇನೋ ಸರಿ ಇಲ್ಲ, ಸ್ವಲ್ಪ ಸರಿ ಮಾಡ್ಕೊಳ್ರಿ ಅಂತ ಹೇಳಿ. ಯಾಕೆ ಹೇಳ್ತೀನಿ ಆ ಮಾತನ್ನು ಅಂದರೆ, ಜಿಲ್ಲೆಯ ಮರ್ಯಾದೆ ಪ್ರಶ್ನೆ. ಅದರಿಂದ ಅಲ್ಲ ಹೇಳೋದಕ್ಕೆ ಕೇಳಿಕೊಳ್ಳಿ. ಅಲ್ಲಲ್ಲ, ಅದಕ್ಕೆ ನೀವು ಮೊದಲೇ ಹೇಳ್ಬಿಡ್ರಪ್ಪ, ಮೊದಲೇ ಹೇಳ್ಬಿಡಿ, ಸರಿ ಮಾಡ್ಕೊಂಬಿಡ್ತೀವಿ. ಆಮೇಲೆ ನೀವು ಹೇಳಿ ಊರು ಮರ್ಯಾದೆ ಯಾಕೆ ಕಳೀತೀರಾ? ಹಾಂ, ಅಷ್ಟೇ ಹೇಳೋದು ನಾನು, ಬೇರೆ ಏನು ಸೂಕ್ಷ್ಮವಾಗಿ ಹೇಳಿದ್ದೀನಿ, ವಾರ್ನಿಂಗ್ ಅಂತ ಹೇಳಿದ್ದೀನಿ. ಯಾಕಂದರೆ ನೀವು ಸ್ವಲ್ಪ ಒಂದೊಂದು ಸರಿ ಸ್ಟೆಪ್ ಮುಂದ್ಕೋಗ್ಬಿಡ್ತವೆ, ಅದು ಹೋಗೋದು ಬೇಡ ಅಂತ ಹೇಳಿದ್ದೀನಿ.
ಜಿಲ್ಲಾಧಿಕಾರಿಯವರೇ, ಇವ್ರ ಜೊತೆಗೆ ಗ್ರಾಮಗಳಲ್ಲಿ ತಮಟೆ ಹೊಡೆಯುವ ಮಂದಿ ಸಿಗ್ತಾರೆ, ವೆರೈಟಿ ವೆರೈಟಿ ಶೋ ಮಾಡಿ ಕಾರ್ಯಕ್ರಮ ಜನರಿಗೆ ತಲುಪಿಸುವ ಜನನೂ ಸಿಗ್ತಾರೆ. ಅವರನ್ನು ಒಮ್ಮೆ ಕರೆದು ಸಭೆ ನಡೆಸಿ. ಇವತ್ತು ಅವರನ್ನು ಕರೆದು ಸಭೆ ನಡೆಸಿದ ನೀವು ಮುಂದಿನ ಬಾರಿ ಬೇರೆ ಬೇರೆ ರೂಪದಲ್ಲಿ ಬಾಯಿ ಬಂದಂಗೆ ಬಡಿದುಕೊಳ್ಳುವ ಲಕ್ಷಾಂತರ ಮಂದಿಯು ನಿಮಗೆ ಸಿಗ್ತಾರೆ. ಅವರನ್ನು ಕರೆದು ಒಮ್ಮೆ ಸಭೆ ನಡೆಸಿ. ಅದೇನೋ ಹೇಳ್ತಾರಲ್ಲ, KSRTC ಮಂದಿ ಮುಷ್ಕರ ಮಾಡಿದರೆ ಖಾಸಗಿ ಸಿಬ್ಬಂದಿ ಬಳಿ ಕೆಲಸ ಮಾಡಿಸ್ತೀವಿ ಅಂತಾರಲ್ಲ ಸರ್ಕಾರದವರು, ನಿಮ್ಮದು ಅದೇ ನಡೆ ಆಯಿತು ಅನಿಸ್ತಾ ಇದೆ. ಮಾಡಿಸಿ ನೋಡೋಣ, ಅದೆಷ್ಟು ದುರಂತಗಳು ನಡೆಯುತ್ತವೆ. ಆಗ ಅದರ ಹೊಣೆಯನ್ನು ನೀವೇ ಹೊರಬೇಕಾಗತ್ತೆ. ಎಚ್ಚರ ಕಣ್ರಿ, ಎಚ್ಚರ. Bureau report, Belagere news.